ಸರ್, ನಾ ಕೊಟ್ಟು 3 ದಿವಸ ಮರಿ ಗ್ಯಾರಂಟಿ ಕೊಡ್ತೀನಿ ಸರ್.
ಹಾಂ
ನಾ ಇವಾಗ ನಮ್ಮ ಕಡೆ ತೊಗೊಂಡ್ರೆ 3 ದಿವಸ ಗ್ಯಾರಂಟಿ ಕೊಡ್ತೀನಿ ಸರ್. ನಮ್ಮ ಮನೆ ಮರಿಗೆ 3 ದಿವಸ ಆದ್ಮೇಲೆ ಕ್ಯಾಶುವಲ್ ಡೆತ್ 1 2 ಆದ್ರೆ ನಡೀತದೆ ಸರ್.
ಹಾಂ ಹ್ಞೂ ಹ್ಞೂ
50-60 ಆದ್ರೆ ಸರ್ ನಾವು ಒಳ್ಳೆ ಅದ್ರ ಅಮೌಂಟ್ ರಿಫಂಡ್ ಮಾಡ್ತೀನಿ ಸರ್. ಒಂದು ಬ್ಯಾಚು 1000 ಕೋಳಿ ಸರ್.
ಓಕೆ ಹ್ಞೂ
ಓಕೆ, ನಿಮ್ಗೆ ಮರಿ, ಫೀಡ್ ಕಾಸ್ಟ್, ಮೆಡಿಸಿನ್ ಕಾಸ್ಟ್ ಎಲ್ಲ ಹಿಡಿದು 1,80,000 ಹೋಗುತ್ತೆ ಸರ್. ನೀವು ಹಬ್ಬ ಎಲ್ಲರೂ ಅಂತಾರೆ ಸರ್, ಲಕ್ಷ ಉಳಿಸ್ಬೋದು, 2 ಲಕ್ಷ ಉಳಿಸ್ಬೋದು ಅಂತಾರಲ್ಲ ಸರ್. ಹಬ್ಬ ಒಂದು ಕೋಳಿ ಇದರಿಂದ 50,000 ರಿಂದ 60,000 ಉಳಿಸ್ತೇವೆ ಸರ್ 1,000ದಲ್ಲಿ.
ಅಣ್ಣ, ಏನೋ ಕ್ಯಾಶುವಲ್ ಆಗಿ ನಿಮ್ಮ ಫಾರ್ಮ್ ಎಲ್ಲಿ ಬರುತ್ತೆ ಅದನ್ನೊಂದು ಹೇಳ್ಬಿಡಿ.
ಸರ್, ನಮ್ದು NSP poultry farm ಅಂತ ಸರ್.
ಹ್ಞೂ
ನಮ್ಮದು ತಬ್ಕದನಹಳ್ಳಿ ಗ್ರಾಮ, ಕಲಘಟಗಿ ತಾಲೂಕು, ತಬಕದ ಹೊನ್ನಿಹಳ್ಳಿ ಅಂತ.
ಯಾವುದು? ತಬಕದ ಹೊನ್ನಿಹಳ್ಳಿ.
ಹಾಂ ಸರ್, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ ಸರ್.
ಹಾಂ ಹಾಂ ಹ್ಞೂ
ನಮ್ಮ ಫಾರ್ಮ್ ಬಂದ್ಬಿಟ್ಟು ಬೀರುಳ್ಳಿಯಿಂದ ಹೊನ್ನಳ್ಳಿ, ತಬಕದ ಹೊನ್ನಳ್ಳಿಯಿಂದ ಬೀರುಳ್ಳಿ ರೋಡ್ ಇದೆ ಸರ್. ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು 8722471422, 8722471422 sir.
ಹ್ಞೂ ಹ್ಞೂ
Any time call ಮಾಡಿರಿ, ನಾವು ರಿಸೀವ್ ಮಾಡಿ ನಿಮ್ಗೆ ನಮ್ಮ ಕಡೆ ಜಾಸ್ತಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ ಸರ್ ನಾವು.
ಇನ್ನೊಂದು ಸರ್ ನಂಬರ್ ಹೇಳ್ಬಿಡೋಣ.
ಸರ್ 8722471422, 8722471422 ಸರ್ ನಮ್ಮ ಮೊಬೈಲ್ ನಂಬರ್ ಸರ್.
ನೀವು ಬರೀ ಇದೇ ಈ ಕೋಳಿ ಅಷ್ಟೇ ಕೊಡ್ತೀರಾ ಅಥವಾ ಯಾವುದಿದು?
ಇಲ್ಲ ಸರ್, ನಮ್ಮದು DP cross main purpose sir ನಮ್ಮದು.
ಹಾಂ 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 ಹ್ಞೂ ಹ್ಞೂ
ನಮ್ಮ ರಿಕ್ವೈರ್ಮೆಂಟ್ ಮೇಲೆ ಸರ್, ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ಸೊನಾಲಿ ತರಿಸ್ಕೊಡ್ತೀವಿ ಸರ್, ಗಿರಿರಾಜ್ ತರಿಸ್ಕೊಡ್ತೀವಿ, kadaknath, ಸ್ವರ್ಣದಾರ್, ಕಾವೇರಿ ಎಲ್ಲ ತರಿಸ್ಕೊಡ್ತೀವಿ ಸರ್. ಹಾಂ ಸರ್.
ಓಕೆ ಓಕೆ. ಒಟ್ಟಲ್ಲಿ ಯಾರಿಗೆ ಯಾವ ಥರ ಕೋಳಿ ಬೇಕೋ ಅವನ್ನೆಲ್ಲವನ್ನೂ ತರಿಸ್ಕೊಡ್ತೀರಾ?
ಹಾಂ ಸರ್, DP cross ಎದಕ್ಕೆ ನಾವು ತೊಗೊಂಡೇವೆ ಅಂದ್ರೆ ಸರ್, ಡ್ಯೂರೇಷನ್ ಕಮ್ಮಿ ಸರ್ ಇದ್ರಲ್ಲಿ.
ಹ್ಞೂ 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 ಹ್ಞೂ
ಹಂಗಂತ ಬಾಯ್ಲರ್ ಬರ್ತೀವಿ ಸರ್, ಬಾಯ್ಲರ್ ಇಂಟಿಗ್ರೇಷನ್ ಜಾಸ್ತಿ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಪರ್ಸ್ನಲ್ ಆಗಿ ಮಾಡ್ಕೋರ್ ಕಮ್ಮಿ ಸರ್, ರೇಟ್ ಅದ್ರ ವೇರಿಯೇಷನ್ ಫ್ಲಕ್ಚುಯೇಷನ್ ಭಾಳ ಆಗುತ್ತೆ ಸರ್.
ಹ್ಞೂ ಹ್ಞೂ
ಸೊ ಅದರ ಸಲುವಾಗಿ ಇದು ನಾವು ಪೀಸ್ ಟು ಪೀಸು ಮಾರ್ಬೋದು ಸರ್, ಆಮೇಲೆ ಮಾರ್ಬೋದು.
ಇನ್ನು ಪೀಸ್ ಟು ಪೀಸ್ ಮಾರ್ಬೋದು. ಹ್ಞೂ ಹ್ಞೂ ಹ್ಞೂ
ಬಟ್ ಬಾಯ್ಲರ್ ಕೋಳಿ ಆ ಥರ ಮಾರಕ್ಕೆ ಬರಲ್ಲ ಸರ್. ಅದ್ರ ಸಲುವಾಗಿ 3 ತಿಂಗಳು ಡ್ಯೂರೇಷನ್ ಸರ್.
ಹ್ಞೂ
ಈಗ ನೀವು ಸೊನಾಲಿ ತೊಗೊಂಡ್ರೆ 4 ತಿಂಗಳು ಬರುತ್ತೆ ಸರ್, ಗಿರಾಜ 4 ತಿಂಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಸಲುವಾಗಿ 3 ತಿಂಗಳಕ್ಕೆ ಇದು ಒಳ್ಳೆ ರಿಟರ್ನ್ ಕೊಡ್ತೇವೆ ಸರ್. ಬಟ್ ಲಕ್ಷಗಟ್ಟಲೆ ಕೊಡಲ್ಲ, 1,000 ಮರಿ ಸಾಕಿದ್ರೆ ಲಕ್ಷಗಟ್ಟಲೆ ಕೊಡಲ್ಲ, ಕೊಡ್ತೇವೆ ಸರ್.
ಹ್ಞೂ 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 ಒಂದು 60,000 ರಿಂದ 80,000 ಕೊಡ್ಬೋದು.
50,000 ರಿಂದ 60,000 ಕೊಡ್ತೇವೆ ಸರ್. ಇಷ್ಟು ನಾ ಗ್ಯಾರಂಟಿ ಕೊಡ್ತೇನೆ ಸರ್.
ಹ್ಞೂ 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 ಓಕೆ.
ಈ ರೇಟ್ ಎಲ್ಲ ಹೇಳೋದು ಬೇಕಾಗಿದೆ ಅನಿಸ್ತದೆ ಸರ್.
ಈಗ ನನ್ನದೊಂದು ಪ್ರಶ್ನೆ, ಈಗ ನನ್ನೊಂದು ಜಾಗ ಐತೆ, ಈಗ ನಾನೊಂದು 300 ಕೋಳಿ ಮರಿಗಳನ್ನ ಸಾಕಬೇಕು ಅಂದರೆ ನಂದು ಯಾವ ಥರ ಪ್ರೊಸೆಸಿಂಗ್ ಮಾಡ್ಕೋಬೇಕು ನಾನು?
ಹಾಂ ಸರ್. ಹಾಂ, ಇವು ನಿಮಗೆ ಒಂದು ತಿಂಗಳು ಮರಿ ಸಾಕ್ತೀರಾ ಸರ್, ಒಂದು ದಿನ ಮರಿ ಸಾಕ್ತೀರಾ ಸರ್ ನೀವು?
ಅಲ್ಲ, ಈಗ ನಾನು ಕ್ಯಾಶುವಲ್ ಆಗಿ ನನ್ನ ವ್ಯೂವರ್ಸ್ ಕೇಳ್ತಾರೆ ಈಗ.
ಹಾಂ ಸರ್.
ಈಗ ನಾನಂತೂ ಅಲ್ಲ, ನನ್ನ ವ್ಯೂವರ್ಸ್ಗಳು ಕೇಳ್ತಾರೆ ಈಗ.
ಸರ್ ಇದನ್ನ ನೋಡ್ರಿ ಹೆಂಗೆ ಮಾಡ್ಬೋದು ಅಂದ್ರೆ ಫಾರ್ಮ್ ಸಿಸ್ಟಮ್ ಒಳಗೂ ಸಾಕ್ಬೋದು ಸರ್.
ಹ್ಞೂ ಹ್ಞೂ
ನೀವು ಔಟ್ಸೈಡ್ ಬಿಟ್ಟು ಸಾಕ್ಬೋದು ಸರ್. ಔಟ್ಸೈಡ್ ಬಿಡೋಕಂದ್ರೆ ಮಿನಿಮಮ್ ನೀವು 40 ಡೇಸ್ ಆದ್ರೂ ಆಗಿರ್ಬೇಕು ಸರ್, 40 ದಿನ ಆಗಿರ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಹೊರಗಿನೂ ತಂಪಿರ್ತೈತೆ ಸರ್, ತಂಪು ವಾತಾವರಣ, ಬಿಸಿ ಇರ್ತೈತಿ, ಹುಳ ಪುಡಿ ಇರ್ತಾವೆ ಸರ್, ಬ್ಯಾಕ್ಟೀರಿಯಾ ಇರ್ತಾವೆ, ಅವು ಇರ್ತಾವೆ.
ಹ್ಞೂ
ಸೊ ಅದ್ರ ಸಲುವಾಗಿ 40 ದಿವಸದ ಮಟ್ಟ ಒಳಗೆ ಇಟ್ಕೊಂಡು ಸಾಕಿದ್ರೆ ನಾವು ನಾವು ಒಂದು ತಿಂಗಳು ಏನು ಬ್ರೂಡಿಂಗ್ ಎಲ್ಲ ಕೊಡ್ತೀವಲ್ಲ ಸರ್, 7 ದಿವಸ ಬ್ರೂಡಿಂಗು, ಆಮೇಲೆ ವ್ಯಾಕ್ಸಿನೇಷನ್ ಎಲ್ಲ ಮಾಡಿ ಕರೆಕ್ಟ್ ಮಾಡಿಬಿಟ್ರೆ ಮರಿನ ಸ್ಟ್ರೆಂತ್ ಆಗಿ ಬೆಳೆಸಿರ್ತೇವೆ ಸರ್ ನಾವು, ಸ್ಟ್ರಾಂಗ್ ಆಗಿ.
ಹ್ಞೂ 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 ಹ್ಞೂ
ಸೊ ಅದರಿಂದ ಹೊರಗಡೆ ಬಿಟ್ಟರು ಏನು ರೋಗ ಈಗ ಯಾವುದು ಬರಲ್ಲ ಸರ್.
ಹ್ಞೂ ಹ್ಞೂ
ಓಕೆ, ಈಗ 300-400 ಮರಿ ಸ್ಕ್ವೇರ್ ಫುಟ್ ಅಂದ್ರೆ ನಿಮಗೆ 10 ಫುಟ್ ಅಗಲ, 20 ಫುಟ್ 30 ಫುಟ್ ಉದ್ದ ಇದ್ರೆ ಸಾಕು ಸರ್.
ಹ್ಞೂ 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 ಈಗ ನಿಮ್ದು ಎಷ್ಟು ಅಗಲ ಇದೆ? ಎಷ್ಟು?
ನಮ್ದು 51 ಹಿಂಗಿದೆ ಸರ್, 51 ಉದ್ದ, 25 ಅಗಲ ಇದೆ ಸರ್.
ಹಾಂ
ಇದರಲ್ಲಿ ನಾನು ದೊಡ್ಡ ಕೋಳಿ ಆದ್ರೆ 1700 ಮರಿ ಸಾಕ್ಬೋದು ಸರ್.
ಹಾಂ ಹಾಂ
200. ಈಗ ಬೇರೆ ಫಾರ್ಮರ್ಗೆಲ್ಲ ಹೇಳ್ತಾ ಇದ್ದೀನಿ ನಾನು, ಚಿಕ್ಸ್ ಮಾಡಿ ಒಂದ್ ತಿಂಗಳು ಮರಿ ಮಾಡೋದ್ರಿಂದ ನಾನು ಜಾಸ್ತಿ ಸಾಕು.
1200. ಹಾಂ ಹಾಂ
ನಾ ಇದರಲ್ಲಿ 5000 ಮರಿ ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಇದರಲ್ಲಿ 5000 ಬಿಡ್ತೀರಾ?
ಹಾಂ, ಒನ್ ಟೈಮ್ 5000, ಒನ್ ಟೈಮ್ 3000, ಡಿಪೆಂಡ್ ಅಪಾನ್ ಆರ್ಡರ್ ಮೇಲೆ ಬಿಡ್ತೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಈಗ 3000 ಆರ್ಡರ್ ಇದೆ ಸರ್, 3000 ಬಿಟ್ಟಿದ್ದೇನೆ. ನೆಕ್ಸ್ಟ್ ಒಂದು ಬ್ಯಾಚ್ ಬರ್ತದೆ ಸರ್, ಅವಾಗ ಆರ್ಡರ್ ಎಷ್ಟು ಬರ್ತದೆ ಆರ್ಡರ್ ಬಿಟ್ಟು ನಾನು ಬಿಡ್ತೀನಿ ಸರ್.
ಹ್ಞೂ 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 ಹ್ಞೂ
ಈಗ ರೈತರಿಗೆ 300 ಈಗ ಸ್ಟಾರ್ಟಿಂಗ್ ಅವ್ರಿಗೆ ಭಯ ಇರ್ತದೆ ಸರ್. ಸೊ ಅದ್ರ ಸಲುವಾಗಿ 300 ಮಾಡ್ಕೊಂತಾರೆ ಸರ್ ಅವರು. ಅವ್ರಿಗೊಂದು 30 ಫೂಟ್ ಉದ್ದ, 10 ಫೂಟ್ ಅಗಲ ಅದೇನಿಲ್ಲ ಸರ್. ಈಗ ಒಂದ್ ತಿಂಗಳು ಮರಿ ತೊಗೊಂತಾರ ಅಂದ್ರೆ ಸರ್ ಗೊಳಲಿ ಅಷ್ಟೇ ಹಾಕ್ಬಿಡ್ಬೇಕು ಸರ್, ಡ್ರಿಂಕರ್ ಫೀಡರ್ ಮೆಡಿಸಿನ್ ಕೊಟ್ಕೊಂತ ಹೋಗಿ ಸರ್ ನಾವು ಹೇಳಿದ್ವು.
ಹ್ಞೂ ಹ್ಞೂ ಹ್ಞೂ
ಈಗ ನಾ ಇಲ್ಲ, ನಾ ಒಂದ್ ದಿವ್ಸ ಮರಿನ ಸಾಕ್ತೀನಿ, ನಂಗೆ ಅಭ್ಯಾಸ ಆಗ್ಲಿ ಅಂದ್ಬಿಟ್ರೆ ಸರ್ ಏನಿಲ್ಲ ಸರ್, ಫಸ್ಟ್ ಪೂರ್ತಿ ರೂಮ್ ಕ್ಲೀನ್ ಮಾಡ್ಕೋಬೇಕು ಸರ್, ಫಾರ್ಮ್ ಸುಣ್ಣ ನೀರು ಹೊಡೆದು ಬಿಡ್ಬೇಕು ಸರ್ ಒಂದ್ ದಿವಸ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಗೊಳಲಿ ಹಾಕ್ಬೇಕು ಸರ್, ಪೇಪರ್ ಹಾಸ್ಬೇಕು, ಬ್ರೂಡಿಂಗ್ ರೂಮ್ ಸೆಟಪ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ
35 ಡಿಗ್ರಿ ಸೆಲ್ಸಿಯಸ್ ಇರ್ಬೇಕು ಸರ್, 35 ಡಿಗ್ರಿ ಸೆಲ್ಸಿಯಸ್ ಹೀಟ್ ಇರ್ಬೇಕು ಸರ್.
35 ಡಿಗ್ರಿ ಸೆಲ್ಸಿಯಸ್. ಹ್ಞೂ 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 ಹ್ಞೂ
ಅಷ್ಟು ಇಟ್ಕೊಂಡ್ರೆ ಸರ್ ಏನಿಲ್ಲ.
ಈ ಟೆಂಪ್ರೇಚರ್ ಯಾವ ಥರ ಚೆಕ್ ಮಾಡ್ತೀರಾ ನೀವು?
ನಮ್ಮ ಕಡೆ ಗೇಜ್ ಇದೆ ಸರ್, ಗೇಜಿಂದ ಚೆಕ್ ಮಾಡ್ತೀವಿ ಸರ್ ನಾವು.
ಹಾಂ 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 ಹ್ಞೂ
ಇಲ್ಲ ಅಮ್ಮ, ನಮಗೂ ಗೊತ್ತಾಗುತ್ತಲ್ಲ ಸರ್, ಹೀಟ್ ಮನುಷ್ಯ ಹೋದ್ನಂದ್ರೆ ಸರ್ ಅಲ್ಲಿ ಬೆವರು ಗಿವ್ರು ಬರ್ತದೆ, ಬೆವರು ಬರೋದ್ರಿಂದ ಹೀಟ್ ಅದಾವ ಮರಿ.
ಹ್ಞೂ
ಮರಿ ಹೀಟ್ ಇಲ್ಲ ಅಂದ್ರೆ ಸರ್ ಏನಾಗುತ್ತೆ, ಮೂಲೆಗೆ ಹೋಗಿ ಕುಂದಿರ್ತಾವ ಸರ್.
ಹ್ಞೂ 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 ಹ್ಞೂ
ಮೂಲೆ ಮೇಲೆ ಕುಂತೆ ಒಂದ್ರ ಮೇಲೆ ಒಂದು ಕುಂತ ಸಾಯಕ್ ಸ್ಟಾರ್ಟ್ ಮಾಡ್ತಾವ ಸರ್.
ಹ್ಞೂ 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 ಹ್ಞೂ
ಸೊ ಅದ್ರ ಸಲುವಾಗಿ ಹೀಟ್ನ 7 ದಿವಸದವರೆಗೂ 35 ಡಿಗ್ರಿ ಸೆಲ್ಸಿಯಸ್ ಕಾಪಾಡ್ಕೋಬೇಕು ಸರ್.
7 ದಿವಸದವರೆಗೂ.
7 ದಿವಸದವರೆಗೆ ಸಾಕು ಸರ್, ಅತ್ತಾಗಿಂದ ಬೇಡ ಸರ್,
ಹ್ಞೂ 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 ಅಕ್ಕ ಅದಕ್ಕಿನ್ನ ಬೇಡ, ಬೇಡವೇ ಬೇಡ.
ಬೇಡ ಸರ್.
ಹಾಂ ಹಾಂ
ಒಂದ್ ವೇಳೆ ಮರಿ ವೀಕ್ ಅದಾವ ಅಂದ್ರೆ ಇನ್ನೊಂದ್ 2 ದಿವಸ ಕೊಡ್ರಿ, ಇಲ್ಲ ಬೇಡ ಸರ್.
ಹ್ಞೂ ಹ್ಞೂ ಮರಿ ಆ್ಯಕ್ಟಿವಿಟಿ ಇದ್ದರೆ ಬೇಡವೇ ಬೇಡ.
ಆಕ್ಟಿವ್ ಇದ್ರೆ ಬೇಡ ಸರ್. ಈಗ ನೋಡ್ರಿ, ನಮ್ಮ 7 ದಿವಸ ಆಗಿದೆ ಸರ್, ಮರಿ ಎಲ್ಲ ಆಕ್ಟಿವ್ ಇರೋದ್ರಿಂದ ನಾವು ಶೆಡ್ ಎಲ್ಲ ಓಪನ್ ಮಾಡಿಬಿಡ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಸೈಡ್ ಎಲ್ಲ ನಾವು ಈ ತಡಪದ್ರೆ ಹಾಕ್ಬಿಟ್ಟಿದ್ದೇವೆ ಸರ್.
ಹ್ಞೂ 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 ಹೌದೌದು. ಹ್ಞೂ ಹ್ಞೂ
ಓಕೆ, ನೈಟ್ ಈಗ ಚಳಿಗಾಲ ಅಲ್ಲ ಸರ್, ಚಳಿ ಬರ್ತೈತೆ ಸರ್.
ಹ್ಞೂ ಹ್ಞೂ
ಸೊ ಅದ್ರ ನೈಟ್ ಬಿಟ್ಬಿಡ್ತೇವೆ ಸರ್, ನೈಟ್ ಕೆಳಗಿಳಿಸ್ಬಿಡ್ತೇವೆ ಸರ್ ನಾವು.
ಹ್ಞೂ ಹ್ಞೂ
ಸಂಜೆ ಈವ್ನಿಂಗ್ 6, 6:30 ತನಕ ಆಮೇಲೆ ಕೆಳಗಿಳಿಸ್ಬಿಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಇವಾಗ ಬಿಸಿಲಿದ್ದಾಗ ಜಾಸ್ತಿ ಎತ್ತೀವಿ ಸರ್, ಈಗಿಲ್ಲ ಸರ್.
ಹ್ಞೂ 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 ಈಗ ನನ್ನ ಕ್ಯಾಶುವಲ್ ಪ್ರಶ್ನೆ, ಈಗ ನಾನು ನಿಮ್ಮ ಹತ್ರಕ್ಕೆ ಅಥವಾ ನಮ್ಮ ವ್ಯೂವರ್ಸ್ ಯಾರೋ ನಿಮ್ಮ ಹತ್ರಕ್ಕೆ ಒಂದು 300ರಿಂದ 400 ಮರಿ ತೊಗೊಂಡಿರ್ತಾರೆ.
ಹಾಂ
ಟ್ರಾವೆಲಾಗಿ ಹೋಗ್ಬೇಕಾದ್ರೆ ಒಂದು 10 ಮರಿನೋ ಒಂದು 20 ಮರಿನೋ ಅಥವಾ ಒಂದು 100 ಮರಿನೋ ಸತ್ತರೆ ಅದಕ್ಕೆ ಯಾವ ಥರ ಇರುತ್ತೆ?
ಹಾಂ ಸರ್, ನಾ ಕೊಟ್ಟು 3 ದಿವಸ ಮರಿ ಗ್ಯಾರಂಟಿ ಕೊಡ್ತೀನಿ ಸರ್.
ಹಾಂ
ನಾ ಇವಾಗ ನಮ್ಮ ಕಡೆ ತೊಗೊಂಡ್ರೆ 3 ದಿವಸ ಗ್ಯಾರಂಟಿ ಕೊಡ್ತೀನಿ ಸರ್ ನಮ್ಮ ಮನೆ ಮರಿಗೆ.
ಹಾಂ ಹ್ಞೂ
3 ದಿವಸ ಆದ್ಮೇಲೆ ಕ್ಯಾಶುವಲ್ ಡೆತ್ 1 2 ಆದ್ರೆ ನಡೀತದೆ ಸರ್.
ಹ್ಞೂ
50 60 ಆದ್ರೆ ಸರ್ ನಾ ಒಳ್ಳೆ ಅದ್ರ ಅಮೌಂಟ್ ರಿಫಂಡ್ ಮಾಡ್ತೀನಿ ಸರ್.
ಹ್ಞೂ ಓಕೆ. ಹ್ಞೂ 3 ದಿನದೊಳಗೆ ಗ್ಯಾರಂಟಿ ಕೊಡ್ತೀರಾ?
3 ದಿವಸ ಏನೈತಲ್ಲ ಸರ್ ಗ್ಯಾರಂಟಿ ಕೊಡ್ತೀನಿ ಸರ್, ಗ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಾ ಕೊಡಲ್ಲ ಸರ್. ಯಾಕಂದ್ರೆ 3 ದಿವಸದ ಮೇಲೆ ಗಟ್ಟಿಯಾಗಿ ಆಮೇಲೆ ಬರ ಅಂತಂದ್ರೆ ನಂಗೆ ಸಂಬಂಧ ಇಲ್ಲ ಸರ್.
ಹ್ಞೂ ಹ್ಞೂ
ಸೊ 3 ದಿವಸದ ಮೇಲೆ ನಾವು ಗ್ಯಾರಂಟಿ ಕೊಡ್ತೀನಿ ಸರ್. 3 ದಿವಸದ ಮಟ್ಟ ನಾ ಗ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಅಲ್ಲಿ ಇಲ್ಲಿಂದ ಹೋಗಿ 1 2 ನ್ಯಾಚುರಲ್ ಡೆತ್ ಅದೇನು ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಅದ್ಮೇಲೆ 10 20 ಹಿಂಗೆ ಹೊಂಟ್ರೆ ಸರ್ ಅದರ ಅಮೌಂಟ್ ರಿಫಂಡ್ ನಾ ಮಾಡ್ತೀನಿ ಸರ್, ಈ ಗ್ಯಾರಂಟಿ ಸರ್.
ಹ್ಞೂ ಹ್ಞೂ ಕ್ಯಾಶುವಲ್ ಆಗಿ ನಂದು ಇನ್ನೊಂದು ಪ್ರಶ್ನೆ, ಈಗ ವ್ಯೂವರ್ಸು ಆಲ್ಮೋಸ್ಟ್ ಎಲ್ಲ ಕೇಳೋದು, ಈಗ ಒಂದು ಕೋಳಿ ಫಾರ್ಮಿಂದ ನಾನು ಎಷ್ಟು ಅಮೌಂಟ್ ನಿರೀಕ್ಷೆ ಮಾಡ್ಬೋದು?
ಹಾಂ ಸರ್.
ಫರ್ ಮಂತ್ ಆಗಿರ್ಬೋದು, ಫರ್ ಇಯರ್ ಆಗಿರ್ಬೋದು.
ಹಾಂ, ಫರ್ ಮಂತ್ ಈಗ ಫರ್ ಇಯರ್ ಮಾಡೋ ಬದ್ಲಿ ಒಂದು ಬ್ಯಾಚಿಂಗ್ ಮಾಡ್ಬಿಡೋಣ ಸರ್.
ಹ್ಞೂ
ಒಂದು ಬ್ಯಾಚು 1000 ಕೋಳಿ ಸರ್.
ಓಕೆ.
ಓಕೆ, ನಿಮ್ಗೆ ಮರಿ, ಫೀಡ್ ಕಾಸ್ಟ್, ಮೆಡಿಸಿನ್ ಕಾಸ್ಟ್ ಎಲ್ಲ ಹಿಡಿದು 1,80,000 ಹೋಗುತ್ತೆ ಸರ್.
ಹ್ಞೂ
ಹಾಂ, ಪ್ಲಸ್ ಸರ್ ಮೈನಸ್ ಸರ್, ಹೆಚ್ಚು ಆಗ್ಬೋದು ಕಡಿಮೆ ಆಗ್ಬೋದು.
1,80,000 ಹೋಗುತ್ತೆ. ಹ್ಞೂ ಹ್ಞೂ ಹ್ಞೂ
ಹಬ್ಬ ಅಂದ್ರೆ 2 ಲಕ್ಷ ಇಟ್ಕೊಳ್ಳಿ ಸರ್, ಆಯಿತಾ?
ಹ್ಞೂ ಹ್ಞೂ ಹ್ಞೂ
2 ಲಕ್ಷ, 2 ಲಕ್ಷ ಹೋದರೆ ನಾವು ಮಿಕ್ಸ್ ಬಿಟ್ಟಾಗ ಎವರೇಜ್ 1.5 ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಈಗ ಹುಂಜ ಅಷ್ಟೇ ಬಿಟ್ಟಿವಿ ಸರ್, ಹುಂಜ ವೇಟ್ ಜಾಸ್ತಿ ಬರ್ತದೆ ಸರ್, 1.7 ಬಂತ.
ಹ್ಞೂ
ಓಕೆನಾ? ನೀವು ಎವರೇಜ್ ಆಗಿ ಜಾಸ್ತಿ ರೇಟ್ ಹಿಡಿಬೇಡ ಸರ್, 160 ಹಿಡ್ಕೊಂಡು ಸರ್.
ಹ್ಞೂ
160 ಹಿಡ್ಕೊಂಡು ಲೆಕ್ಕ ಮಾಡಿರಿ ಸರ್. ನಿಮ್ಗೆ 1000 ಕೋಳಿಗೆ ಒಂದು 100 ಮೊಟಾಲಿಟಿ ಆಗಿದೆ ಸರ್, 900, 900 ಆಯ್ತಾ?
ಹ್ಞೂ ಹ್ಞೂ
900 ಇಂಟು 1.5 ಮಾಡಿದಾಗ ಎಷ್ಟು ಅಮೌಂಟ್ ಬಂದಿರ್ತೈತಿ, ನಿಮ್ಮ ಖರ್ಚು ಎಷ್ಟು ಮೈನಸ್ ಮಾಡ್ದಾಗ ನೋಡ್ರಿ.
ಹ್ಞೂ
ನೀವು ಹಬ್ಬ ಎಲ್ಲರೂ ಅಂತಾರೆ ಸರ್, ಲಕ್ಷ ಉಳಿಸ್ಬೋದು, 2 ಲಕ್ಷ ಉಳಿಸ್ಬೋದು ಅಂತಾರಲ್ಲ ಸರ್. ಹಬ್ಬ ಒಂದು ಕೋಳಿ ಇದರಿಂದ 50,000 ರಿಂದ 60,000 ಉಳಿಸ್ತೀವಿ ಸರ್ 1,000ದಲ್ಲಿ.
1,000ದಿಂದ 50,000ರಿಂದ 60,000 ರೂಪಾಯಿ ಉಳಿಸ್ತೀರಾ? ಹ್ಞೂ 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 ಹ್ಞೂ
3 ತಿಂಗಳಿಗೆ ಸರ್. ನಾವು 2,000 ಅದೇ ಡಬಲ್ ಸರ್, 2,000 ಸಾಕಿದ್ರೆ ಸರ್.
ಹ್ಞೂ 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 ಹ್ಞೂ
ನಾ ಹೇಳ್ತಾ ಇದ್ದೀನಿ 2 ಲಕ್ಷ 3 ಲಕ್ಷ ಉಳಿಸ್ಬೋದು ಅಂತಾರಲ್ಲ ಸರ್, ಆಗಲ್ಲ ಸರ್. 2 ಲಕ್ಷ 3 ಲಕ್ಷ ಪೀಸ್ ಟು ಪೀಸ್ ಕೊಡ್ಬೇಕು ಸರ್.
ಹ್ಞೂ Piece to piece. ಹ್ಞೂ ಹ್ಞೂ ಹ್ಞೂ
ಈಗ 300 ಕೊಡ್ತಿರೋ 400 ಕೊಡ್ತಿರೋ ನೀವು ಡಿಪೆಂಡ್ ಅಪಾನ್ ಮಾರೋದು ಅಲ್ಲಿ ಮೇಲೆ ಕಸ್ಟಮರ್ಸ್.
ಹ್ಞೂ ಹ್ಞೂ ಹ್ಞೂ
ಸಂತೆಲಿ ಹೋಗಿ ಮಾರ್ತಿರೋ ಅದು ಜಾಸ್ತಿ ಲಾಭ ಬರುತ್ತೆ ಸರ್.
ಹ್ಞೂ
ನಾವು ಹೋಲ್ಸೇಲ್ ತುಂಬೋದು ಸರ್.
ಆಯ್ತಣ್ಣ, ನೀವು ಎಲ್ಲ ತುಂಬ ಧನ್ಯವಾದ, ಒಳ್ಳೆ ಮಾಹಿತಿ ಕೊಟ್ರಿ. ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ.
ಹಾಂ ಸರ್.
ಓಕೆಣ್ಣ. ಈಗ ನನ್ನ ಚಾನಲ್ ನೋಡಿಕೊಂಡು ಬಂದು ಇಲ್ಲಿ ಮರಿಗಳನ್ನ ತಗೊಂಡ್ರೆ ಅವ್ರಿಗೇನು ಆಫರ್ ಕೊಡ್ತೀರಣ್ಣ?
ಸರ್, ನಿಮ್ಮ ಚಾನಲ್ ವತಿಯಿಂದ ಬಂದರೆ 500 ಮರಿ ತೊಗೊಂಡ್ರೆ ನಮ್ಗೆ ಸರ್, ನಿಮ್ಗೆ ಫೀಡ್ರು ಡ್ರಿಂಕರು ಒಂದು ಫೀಡ್ಬ್ಯಾಕ್ ಎಲ್ಲ ಸೇರಿ ಸರ್ 48,000 ರೂಪಾಯಿ ಸರ್. ಒಂದು ತಿಂಗಳ ಮರಿ ತೊಗೊಂಡ್ರೆ ಸರ್ ನೀವು. ಮತ್ತು ಒಂದು ದಿನದ ಮರಿ 500 ಬುಕ್ಕಿಂಗ್ ಮಾಡ್ಕೊಂಡ್ರೆ ಸರ್ ನಮ್ಮ ಕಡೆ. ಮತ್ತು ಫೀಡ್ರು ಡ್ರಿಂಕರು ಮತ್ತು ಒಂದು ಫೀಡ್ಬ್ಯಾಕ್ ಸರ್ ಎಲ್ಲ ಸೇರಿ 23,000ಕ್ಕೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ ಸರ್. ಒಂದು ತಿಂಗಳ ಮರಿ ಆಯಿತು ಮತ್ತು ಒಂದು ದಿನದ ಮರಿ ಆಯಿತು ಸರ್. ಸರ್ ಮರಿ ಸೇಲಿಗೆ ಬಂದ ಟೈಮಲ್ಲಿ ಹೆಂಗಿರ್ಬೇಕು ಕೋಳಿ ಮರಿ ಹಿಂದ್ಗಡೆ ಪುಕ್ಕ ಕರೆಕ್ಟ್ ಇರ್ಬೇಕು ಸರ್. ಹಿಂದ್ಗಡೆ ಬಾಲ ಅಂತಾರಲ್ಲ, ನಮ್ಮ ಕಡೆ ಪುಕ್ಕ ಅಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಾಲಗಡೆ ಆಲ್ ಕರೆಕ್ಟ್ ಇರ್ಬೇಕು ಸರ್, ಮರಿ ಶೈನಿಂಗ್ ಇರ್ಬೇಕು ಸರ್.
ಹ್ಞೂ ಹ್ಞೂ ಈಗ ಅದಕ್ಕೆ ಏನು ಮಾಡ್ತೀರಾ ಅದಕ್ಕೆ?
ಸೊ ಅದಕ್ಕಿಂತ ನಾವು 21 ನಿಮಿಷಕ್ಕೆ ಚುಂಚ್ ಕಟಿಂಗ್ ಮಾಡ್ತೀವಿ ಅಂದ್ವಲ್ಲ ಸರ್.
ಹ್ಞೂ
ಸೊ ಆ ಉದ್ದೇಶದಿಂದಾನೇ ಇಲ್ಲಿ ಕಟಿಂಗ್ ಮಾಡೋದು ಸರ್ ನಾವು.
ಹ್ಞೂ ಹ್ಞೂ
21 ನಿಮಿಷಕ್ಕೆ ನಾವು ಕಟಿಂಗ್ ಮಾಡಿಸ್ಬಿಟ್ರೆ, ಚುಂಚ್ ಕಟಿಂಗ್ ಮಾಡಿಸಿದ್ರೆ ಅದು ಮುಂದೆ 90 ನಿಮಿಷದಾಗ ಅದೇನು ಪ್ರಾಬ್ಲಮ್ ಬರಲ್ಲ ಸರ್.
ಹ್ಞೂ
ನಾವೇನಾದ್ರೂ ನೆಗ್ಲಿಜೆನ್ಸಿ ಮಾಡಿ ನೀಲ್ ಕಟ್ರಿಂದ ಫಸ್ಟ್ ಆಫ್ ಆಲ್ ಮಾಡಬೇಡಿ ಸರ್, ಮಾಡೇ ಬೇಡ ಸರ್, ತ್ರಾಸಾಗಲಿ ಸರ್.
ಹ್ಞೂ ಹ್ಞೂ ನೀಲ್ಕಟ್ರಿಂದ ಬೇಡ. ಹಾಂ ಹಾಂ
ಒಬ್ರು ಯಾರೋ ಇರ್ತಾರೆ ಸರ್, ನಮ್ಮ ಕಡೆ ಮಷಿನ್ ಐತೆ ಸರ್, ಅದನ್ನ ಬಾಡಿಗೆ ಕೊಡ್ತೀವಿ ಸರ್ ನಾವು.
ಹಾಂ
ಮರಿಗೆ 1 ರೂಪಾಯಿ ತೊಗೊಂತೀವಿ ಸರ್. ಮರಿಗೆ ಒಬ್ಬೊಬ್ಬ ಅಂದ್ರೆ 1,000 ಮರಿಗೆ ಅವ್ರ ಬಸ್ ಪೇರು ಮತ್ತೆ 1,000 ಕೊಡ್ಬೋದು ಸರ್. ಆ 1,000 ಮಾಡೋದ್ರಿಂದ ನಿಮ್ಗೆ ಮುಂದೆ 20,000 ರಿಂದ 30,000 ಲಾಭ ತಂದು ಕೊಡ್ತಾರೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಸಲುವಾಗಿ 22 ದಿವಸಕ್ಕೆ ಚುಂಚ್ ಕಟಿಂಗ್ ಮಾಡಿಸ್ರಿ ಸರ್.
ಹ್ಞೂ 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 ಚುಂಚು ಕಟಿಂಗ್ ಮಾಡಿಸಿದ್ರೆ ಕೋಳಿ ರೇಟ್ ಬರುತ್ತೆ.
ಕೋಳಿ ರೇಟ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಸೊ ಅದರ ಸಲುವಾಗಿ ಪುಕ್ಕ ಮತ್ತು ಶೈನಿಂಗ್ ಇರ್ಬೇಕು ಸರ್ ಮರಿ.
ಓ
ಶೈನಿಂಗ್ ಅಂದರೆ ಹೊಳಿತಿರ್ಬೇಕು ಸರ್ ಕೋಳಿ. ಮತ್ತು ಪುಕ್ಕ ಭಾಳ ಕರೆಕ್ಟ್ ಇದ್ರೆ ಮರಿ ಮಾರ್ಕೆಟಲ್ಲಿ ಚೆನ್ನಾಗಿ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಪುಕ್ಕ ಏನಾದರೂ ಹಿಂದ್ಗಡೆ ಕಿತ್ಕೊಂಡಿದ್ರೆ ಮರಿ ರೇಟ್ ಕಾಣಲ್ಲ ಸರ್, ರೇಟ್ ಜಾಸ್ತಿ ಕೇಳಲ್ಲ.
ಹ್ಞೂ ಹ್ಞೂ
ಸೊ ಅದ್ರ ಸಲುವಾಗಿ 22 ದಿವಸ ಚುಂಚ್ ಕಟಿಂಗ್ ಮಾಡಿಸ್ರಿ, ಮರಿ ಚಲೋ ಲಾಭ ಬರುತ್ತೆ ಸರ್.
ಹ್ಞೂ ತುಂಬ ಧನ್ಯವಾದ ಅಣ್ಣಯ್ಯ.
ಹಾಂ ಸರ್.
ನಿಮ್ಮದೆಲ್ಲ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರು ಸಹಿತನೂ ಒಂದು ಒಳ್ಳೆ ಮಾಹಿತಿ ಕೊಡಿ.
ಹಾಂ.